ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಘವೇಂದ್ರರು ಸಕಲ ಪ್ರದಾತ ಅಂತ ಹೇಳ್ತಾರೆ. ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯ ಅಂತ ಯಾರ್ಯಾರು ಕೊಡ್ತಾರೆ ಅವರು? ತಮ್ಮಲ್ಲಿ ಯಾರು ಭಕ್ತಿ ಮಾಡ್ತಾರೋ, ತಮ್ಮ ಪಾದದಲ್ಲಿ ಯಾರು ಭಕ್ತಿ ಮಾಡ್ತಾರೋ ಅವರಿಗೆ ಮಾತ್ರ ಕೊಡ್ತಾರೆ. ಅಲ್ಲ ಆಚಾರ್ಯ, ಬೇರೆಯವರು ಕೊಡಬಾರ್ದಾ? ಯಾಕೆ ಹೀಗೆ? ಈಗ ನಾವು ಮನೇಲಿ ಊಟ ಮಾಡ್ತಾ ಇರ್ತೇವೆ, ಸುಮ್ ಸುಮ್ನೆ ದಾರಿಲಿ ಹೋಗೋನ್ ಕರೆದು ಊಟಕ್ಕೆ ಹಾಕ್ತೀವಾ? ಯಾರು ಹಸಿವೆ ಅಂತ ಕೇಳ್ತಾರೋ ಅಂತವ್ರು ಕೊಡ್ತಾರೆ. ಹಸಿವೆ ದಾ ಭಿಕ್ಷೆಯನ್ನ ಬೇಡವನಿಗೆ ದೈನ್ಯತೆ ಇರುತ್ತೆ, ನಮ್ಮಲ್ಲಿ ಒಂದು ಅಭಿಮಾನ ಬರುತ್ತೆ ಅವನಿಗೆ. ಹಾಗಾಗಿ ಅವನು ನಾವು ಭಿಕ್ಷೆಯನ್ನು ಕೊಡ್ತೇವೆ. ಹಾಗೆ ರಾಯರಲ್ಲಿ, ರಾಯರಲ್ಲಿ ಅಂತಂದ್ರೆ ರಾಯರ ಅಂತರ್ಯಾಮಿಯಾಗಿ ವಾಯುದೇವರು, ಲಕ್ಷ್ಮೀದೇವಿ, ರಾಮದೇವರು, ಹೀಗೆ ನಾವು ಉಪಾಸನೆ ಮಾಡಬೇಕು. ಏನ್ ಕೊಡ್ತಾರೆ, ಎಷ್ಟು ಕೊಡ್ತಾರೆ ರಾಯರು? ಏನೋ ನಾವು ಕೇಳಿದ್ವು ಒಂದು ವಸ್ತು ಕೊಡ್ತಾರ? ಅಲ್ಲ, ಅಗಾದ್ರಿ ಸಂಭೇದನ ದೃಷ್ಟಿ ವಜ್ರ ಅಂತ ಹೇಳ್ತಾರೆ. ನಮ್ಮ ನಾವು ಕೇಳಿದೇನೋ ಒಂದು ವಸ್ತು ಇರಬಹುದು, ಆ ಆ ವಸ್ತು ನಮಗೆ ಯಾಕೆ ಉಪಲಬ್ಧಿ ಇಲ್ಲ ಅಂತಂದ್ರೆ ನಮ್ಮ ಪ್ರಾರಬ್ಧ ಕರ್ಮ ಅಷ್ಟೊಂದಿರುತ್ತೆ, ಪಾಪ ಸಂಘಟನೆ ಬಹಳಷ್ಟು ಇರುತ್ತೆ. ಅಗಾಧ ಸಂಭೇದನ, ಒಂದು ದೊಡ್ಡ ಬೆಟ್ಟದಂತಹ ಪಾಪವನ್ನು ಕೂಡ ಅವರು ನಾಶ ಮಾಡ್ತಾರೆ. ಫಸ್ಟ್ ಯಾವತ್ತೂ ಕೂಡ ಮನೆಗೆ ಏನೋ ಒಂದು ವಸ್ತು ತರಬೇಕು, ಹಾಲು ಕಾಯಿಸ್ಬೇಕು ಅಂತಾರೆ, ಪಾತ್ರೆ ತೊಳಿಬೇಕು. ಆಮೇಲೆ ನೀವು ಸ್ವಲ್ಪ ಹಾಲು ಹಾಕ್ತಿರೋ ಜಾಸ್ತಿ ಹಾಲು ಹಾಕ್ತಿರೋ ಅದು ಕಾಯುತ್ತೆ. ಹಾಗೆ ನಮಗೆ ಆ ವಸ್ತು ನಮಗ್ ಬರ್ಬೇಕು ಅಂತಂದ್ರೆ ನಮ್ಮಲ್ಲಿರುವಂತಹ ಪಾಪವನ್ನ ನಾಶ ಮಾಡಿ ನಾವು ಬೇಡಿದ್ದನ್ನ ಕೊಡ್ತಾರೆ ಅಂತ ಒಂದು ಅರ್ಥ. ಮತ್ತೊಂದು ಅರ್ಥ ಏನು ಅಂದ್ರೆ, ರಾಯರು ಬರೇ ಲೌಕಿಕವನ್ನು ವಸ್ತು ಕೊಡುವಂತವರಲ್ಲ, ಅವರು ಪಾರಮಾರ್ಥಿಕವಾದದ್ದನ್ನ ಕೊಡ್ತಾರೆ. ನಾವು ಪಾರಮಾರ್ಥಿಕವಾಗಿ ಏನ್ ಕೇಳಬೇಕು ಅಂದ್ರೆ, ಸ್ವಾಮಿ ನನಗೆ ಕಷ್ಟ ಬಂದಿದೆ ಅಂತ ಕೇಳೋದ್ಕಿಂತ ನನಗೆ ಗೊತ್ತಿಲ್ಲದೆ ನಡೆದಂತಹ ಪಾಪಗಳಿದ್ದರೆ ನಾಶ ಮಾಡಿ ಪುಣ್ಯ ಕೆಲಸ ಮಾಡುವ ಹಾಗೆ ಅನುಗ್ರಹ ಮಾಡಿ ಅಂತಂದ್ರೆ ಅದನ್ನೂ ರಾಯರು ಮಾಡ್ತಾರೆ ಅನ್ನುವ ಅರ್ಥ. ಅಗಾಧೆ ಸಂಭೇದನ ದೃಷ್ಟಿ ವಜ್ರ ಕ್ಷಮಾ ಸುರೇಂದ್ರೋ ಅವತು ಮಾಂ ಸದಾಯಂ. ಯಾಕೆ ಇಷ್ಟೆಲ್ಲ ಅಂತಂದ್ರೆ, ಕ್ಷಮಾ ಸುರೇಂದ್ರರು, ಕ್ಷಮಾ ಅಂತಂದ್ರೆ ನಾವು ನೋಡಿ ಯಾರಾದ್ರೂ ನಮ್ಗೇನಾದ್ರು ಒಂದು ತಪ್ಪು ಮಾಡಿದರೆ ಅವ್ರ ಮೇಲೆ ಇಲ್ಲಿದ್ದಷ್ಟು ನಮ್ಗೆ ಸಿಟ್ಟು, ಇಷ್ಟು ಕೋಪ ಬರುತ್ತೆ ಅಂದ್ರೆ ನಾನಿರೋವರೆಗೂ ಕ್ಷಮಿಸಲ್ಲ ಅಂತ ಹೇಳ್ತಾರೆ. ಕ್ಷಮಾ ಗುಣ ಇಲ್ಲ ಅಂದ್ರೆ ಅವನು ಮನುಷ್ಯನೇ ಅಲ್ಲ ಅಂತ ಶಾಸ್ತ್ರಗಳು ಹೇಳುತ್ತೆ.
ಅಂಥದ್ರಲ್ಲಿ ರಾಯರಿಗೆ ಕ್ಷಮಾ ಗುಣ ಅಲ್ಲ, ಕ್ಷಮಿಸುವವರಲ್ಲಿ ಸುರೇಂದ್ರರು ಅಂತ ಹೇಳ್ತಾರೆ ಅವರು. ಕ್ಷಮಾ ಸುರೇಂದ್ರ, ಸುರೇಂದ್ರ ಯಾರು? ಇಂದ್ರ. ಕ್ಷಮಿಸುವರಲ್ಲಿ ಅವ್ರು ಇಂದ್ರರು ಅಂತ, ಅಂತ ಶ್ರೇಷ್ಠ ಅವರು ಅಂತ ಅರ್ಥ. ಅಷ್ಟು ಮಾ ಕ್ಷಮಾ ಸುರೇಂದ್ರ ಅಂತಹ ರಾಯರು ಭಗವಂತನ ವಾಯುದೇವರ ಮತ್ತು ಭಗವಂತನ ಅನುಗ್ರಹದಿಂದ ನಮಗೆ ಮೋಕ್ಷವನ್ನು ಕೊಡ್ತಾರೆ ಅನ್ನೋದನ್ನ ರಾಯರ ಮಹಾತ್ಮೆ ನಮಗೆ ಈ ಶ್ಲೋಕದಿಂದ ಗೊತ್ತಾಗತ್ತೆ. ಈ ತರ ಒಂದು ಶ್ಲೋಕ ಅಲ್ಲ, ಈ ತರ ಅನೇಕ ಶ್ಲೋಕಗಳು ನಮ್ಮ ಈ ರಾಯರ ಒಂದು ಚರಿತ್ರೆಯಲ್ಲಿ ನಮಗೆ ಗೊತ್ತಾಗ್ತದೆ. ಇಷ್ಟೆಲ್ಲ ಕೊಡ್ಬೇಕಂದ್ರೆ ರಾಯರ ಅನುಗ್ರಹ ಆಗಿದೆ ಅಂತ ನಾವ್ ಹೇಗ್ ತಿಳ್ಕೊಬೇಕು ಅಂದ್ರೆ, ಶ್ರೀ ರಾ ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವನಾಲಬ್ಧ ಸಮಸ್ತ ಸಂಪತ್ತು. ಇದ್ಯಾವುದೋ ಒಂದು ಮಾಟ ಮಂತ್ರ ಕಲ್ತು, ವಿದ್ಯೆಯನ್ನ ಕಲ್ತು ಅವ್ರು ನಮಗೆ ಅನುಗ್ರಹ ಮಾಡ್ತಾ ಇದ್ದಾರಾ? ಇವತ್ಯಾರು ನಾವು ಕೆಲವೊಂದು ಹೆಸರು ಹೇಳಬಾರ್ದು, ಅನೇಕ ದುಷ್ಟ ಶಕ್ತಿಗಳನ್ನೆಲ್ಲ ಅವರು ವಶಪಡಿಸ್ಕೊಂತಾರೆ, ನಮಗೇನೋ ಒಂದಷ್ಟು ಅನುಗ್ರಹ ಮಾಡ್ತಾರೆ. ನೋಡಿದ್ರೆ ಸಾಕ್ಷಾತ್ ಭಗವಂತನೇನೋ ಅಂತ ನಾವು ಹೊಗಳುತ್ತೇವೆ. ಈಗ ಅನೇಕ ಬಾಬಾ ಇತ್ಯಾದಿ ಯಾರ್ಯಾರನ್ನೂ ನಾವು ಹೇಳ್ತಾ ಇರ್ತೇವೆ. ಆದ್ರೆ ರಾಯರು ಹಾಗಲ್ಲ, ನಿರಂತರವಾಗಿ ಭಗವಂತನ ಸೇವೆ ಮಾಡ್ತಾ ಇದೆ. ಉಪನಿಷತ್ತುಗಳೇನು ಹೇಳುತ್ತಾ ಇದೆ ಅವೆಲ್ಲವನ್ನು ನಿತ್ಯವ ಮಾಡ್ತಾ ಇದೆ. ಅದಕ್ಕೆ ರಾಯರನ್ನ ಸ್ತೋತ್ರವನ್ನು ಹೇಳ್ಬೇಕಾದ್ರೆ ಎಲ್ಲ ಸಣ್ಣ ಮಕ್ಕಳಿಂದ ಅಬಾಲ ವೃದ್ಧರವರೆಗೂ ಬರುವಂತಹ ಶ್ಲೋಕ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದೆಲ್ಲ ಶ್ಲೋಕವನ್ನು ಹೇಳುತ್ತವೆ. ಅರ್ಥ ಏನು? ಪೂಜ್ಯಾಯ ಪೂಜ್ಯರಾದ ರಾಘವೇಂದ್ರಾಯ ರಾಘವೇಂದ್ರರಿಗೆ ನಮಃ ನಮಸ್ಕಾರವು. ಎಂತಹ ರಾಯರವರು! ಇಡೀ ಸಮಗ್ರ ಚ ಅವರ ಚರಿತ್ರೆಯನ್ನು ಈ ಶ್ಲೋಕ ತೋರಿಸ್ಬೋದು ನಾವು. ಸತ್ಯ ಧರ್ಮ ರಥ ಅಂತ ಕರೀತಾರೆ ಅವ್ರನ್ನ. ಸತ್ಯವನ್ನು ಹೇಳುತ್ತಾರೆ, ಏ ನಾವು ಹೇಳುತ್ತೇವೆ, ಧರ್ಮವನ್ನು ನಾವು ಮಾಡ್ತೇವೆ, ಅವು ನಾವು ರಾಯರಾಗಕ್ಕೆ ಸಾಧ್ಯನಾ? ಸತ್ಯ ಅಂತ ಶಬ್ದಕ್ಕೆ ಲೌಕಿಕವಾದಂತ ಸತ್ಯವಾದ ಮಾತು. ಅದು ಸತ್ಯ ಶಬ್ದಕ್ಕೆ ನಿಜವಾದ ಅರ್ಥ ಏನು ಅಂದ್ರೆ ವೇದಗಳು ಅಂತ ಅರ್ಥ, ಶಾಸ್ತ್ರಗಳು ಅಂತ ಅರ್ಥ. ಹಾಗಾಗಿ ನಿತ್ಯವಾಗಿ ನಿತ್ಯದಲ್ಲೂ ವೇದಗಳನ್ನ ಶಾಸ್ತ್ರಗಳನ್ನ ಪಠಣೆ ಮಾಡ್ತಾ ಇದ್ದವರು, ಅದನ್ನ ಅನುಷ್ಠಾನ ಮಾಡ್ತಾ ಇದ್ದವರು. ಹಾಗಾಗಿ ಅವರನ್ನು ಸತ್ಯ ಧರ್ಮ ರಥರು ಅಂತ ಕರೀತಾರೆ ಅವ್ರನ್ನ. ಸುಮ್ ಸುಮ್ನೆ ಇಲ್ಲ. ನಾವೆಲ್ಲ ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಅಂದ್ರೆ ಯಾವ್ದೋ ಒಂದು ಸ್ಮಶಾನ ವೈರಾಗ್ಯ ತರ ಬಂದಾಗ ನಾವು ಏನೋ ದೊಡ್ಡ ನಾವು ಜ್ಞಾನಿಗಳ ತರ ಆಡ್ತೇವೆ. ಆದ್ರೆ ರಾಯರು ಹಾಗಲ್ಲ, ಪ್ರತಿನಿತ್ಯವೂ ಕೂಡ ಅವರು ಶಾಸ್ತ್ರ ಧರ್ಮ ಇವನ್ನೆಲ್ಲ ಬಿಟ್ಟಿರ್ತಾ ಇದ್ದಿಲ್ಲ. ಇಂತಹ ರಾಯರು ನಮಗೆ ಸಿಕ್ಕದ್ದು ಬಹಳ ಜನ್ಮ ಜನ್ಮಾಂತರದ ಪುಣ್ಯ. ಇದೆಲ್ಲ ರಾಯರ ಒಂದು ವೈಶಿಷ್ಟ್ಯತೆ. ಹರಿಪಾದ ಕಂಜ ಭಗವಂತನಲ್ಲಿ ತಮ್ಮ ಪಾದ ಭಗವಂತನ ಪಾದ ಸೇವೆ ಮಾಡ್ತಾ ಇದ್ದದ್ದು ಬಂತು. ಆದ್ರಿಂದ ಅವರಲ್ಲಿ ದೇವ ಸ್ವಭಾವ ಬಂದಿದೆ. ದೇವತೆಗಳು ಯಾವತ್ತೂ ನಮ್ಗೆ ಕ್ಷಮಿಸ್ತಾರೆ. ನಾವ್ ಅನ್ಕೊಂತೇವೆ ಈ ದೇವರನ್ನ ಕೇಳ್ಕೋಬೇಕು, ಈ ದೇವರನ್ನ ಕೇಳ್ಬೇಕು, ಇವ್ರು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅಂತ ಹೇಳಿ. ನಾವೇ ಸರಿ ಇರೋದಿಲ್ಲ.
ಯಾವತ್ತು ನಾವು ತಾಯಿಯನ್ನ ದೇವರು ಅಂತ ಕರಿತೇವೆ. ತಾಯಿ ದೇವರು ಅಲ್ಲ. ತಾಯಿಯಲ್ಲಿ ದೇವ ದೇವರಲ್ಲಿರುವ ಇರಬಹುದಾದಂತಹ ಗುಣ ಎಲ್ಲವೂ ಇರುತ್ತೆ ಅಂತ ಅರ್ಥ. ತಾಯಿ ನಮ್ಮನ್ನ ಕ್ಷಮಿಸ್ತಾಳೆ, ನಮಗ್ ಶಿಕ್ಷಿಸ್ತಾಳೆ, ನಮಗೆ ಅನುಕೂಲ ಮಾಡಿಕೊಡುತ್ತಾಳೆ, ನಮ್ಮನ್ನ ನಮ್ಮನ್ನ ಈ ಭೂಮಿಗೆ ತರ್ತಾಳೆ. ಭಗವಂತನೂ ಕೂಡ ನಮ್ಮನ್ನ ಸೃಷ್ಟಿ ಮಾಡ್ತಾನೆ, ನಮ್ಮನ್ನ ಸನ್ಮಾರ್ಗಕ್ಕೆ ಹೋಗ ಮಾಡ್ತಾನೆ, ನಮಗ ಕಾಲ ಕಾಲಕ್ಕೆ ಏನೇನ್ ಬೇಕೆಲ್ಲ ಕೊಡಿಸ್ತಾನೆ ಭಗವಂತ. ಹಾಗಾಗಿ ತಾಯಿಗೆ ಮಾತೃತ್ವ ಸ್ಥಾನ, ತಾಯಿಯ ಒಳಗಡೆ ದೇವರು, ತಾಯಿ ದೇವರಲ್ಲ. ನಾವು ತಾಯಿ ತಾಯಿಯೇ ದೇವರು ಅಂತ ಅರ್ಥ ಹೀಗೆ, ತಾಯಿಯ ಒಳಗಡೆ ದೇವರಿರ್ತಾನೆ, ಹಾಗಾಗಿ ಎಲ್ಲ ಮಾಡಿಸ್ತಾನೆ. ಹಾಗೆ ರಾಯರು ಕೂಡ ತಾಯಿಯಂತೆ ಇರುವವರು. ಯಾಕೆ ದೇವತೆಗಳು ಯಾವತ್ತೂ ಕ್ಷಮಾಗುಣಗಳಾಗಿರ್ತಾರೆ. ಹಾಗಾಗಿ ದೇವಸ್ವಭಾವ ದಿವಿದದ್ರುಮೋಯ ಇಷ್ಟಪ್ರದ ಮೇ ಸದಂಭೂಯಾತ್. ಅಪ್ಪಣ್ಣಾಚಾರ್ಯ ಕೇಳ್ತಾ ಇದ್ದಾರೆ, ಅವ್ರಿಗೋಸ್ಕರ ಅಲ್ಲ ಅಪ್ಪಣ್ಣಾಚಾರ್ಯರು, ಯಾರ್ಯಾರ ಸ್ತೋತ್ರ ಹೇಳುತ್ತಾರೋ ಅವ್ರವ್ರಿಗೆ ಅದು ಬೇಕೋ, ಏನೇನ್ ಬೇಕೋ ಎಲ್ಲ ಕೇಳ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನನಗೆ ಇಷ್ಟವಾದದ್ದೇನೋ ಅದು ನೀನ್ ಕೊಡು ಅಂತ ಅಪ್ಪಣ್ಣಾಚಾರ್ಯ ಕೇಳಿದ ಹಾಗೆ ಕಾಣುತ್ತೆ. ಅನೇಕ ಸ್ತೋತ್ರಗಳಲ್ಲಿ ಅವರವರು ಮಾಡಿದ ಹಾಗೆ ಕಾಣುತ್ತೆ. ಆದ್ರೆ ಅವ್ರು ಯಾರು ಕೂಡ ಜ್ಞಾನಿಗಳು ತಮಗೋಸ್ಕರ ಮಾಡಿದ್ದಲ್ಲ. ಭಕ್ತರು ಯಾರು ಕಲಿಯುಗದಲ್ಲಿ ಬಹಳ ಕಷ್ಟಪಡ್ತಾ ಇದ್ದರು ಕಲಿಯ ಒಂದು ಪ್ರೇರಿತವಾಗಿ. ಪರಶುಕ್ಲತ್ರಯರು ಭಗವಂತ, ಲಕ್ಷ್ಮೀದೇವಿ, ವಾಯುದೇವರು, ಅವರು ಭಾರತಿ ದೇವಿ, ಬ್ರಹ್ಮದೇವರು, ಸರಸ್ವತಿ, ಇವರನ್ನು ಬಿಟ್ಟು ಎಲ್ಲರಿಗೂ ಕೂಡ ಕಲಿಯ ಆವೇಶ ಇದೆ. ಒಂದು ಕ್ಷಣ ಇದ್ದಂತಹ ಭಕ್ತಿ ಮತ್ತೊಂದು ಕ್ಷಣ ಬರೋದಿಲ್ಲ. ಹಾಗಾಗಿ ಇಂತಹ ವಿಚಿತ್ರವಾದಂತಹ ಒಂದು ಅವಸ್ಥೆಯಲ್ಲಿ ನಾವಿರೋದ್ರಿಂದಾಗಿ ಕಲಿಯುಗದಲ್ಲಿ ಭಗವನ್ ನಾಮಸ್ಮರಣೆ ಎಷ್ಟು ಮಾಡುತ್ತೇವೋ ಅಷ್ಟು ನಾವು ಸ್ವರ್ಗದಲ್ಲಿ ಅಥವಾ ಪುಣ್ಯ ಸಂಪಾದನೆ ಮಾಡ್ತೇವೆ ಅಂತ. ಅದಕ್ಕೆಲ್ಲ ಕಾರಣವಾದದ್ದು ಯಾವುದು ಅಂದ್ರೆ ಅದು ಗುರುಗಳ ಅನುಗ್ರಹ. ಗುರುಗಳ ಅನುಗ್ರಹ ಇಲ್ಲದೆ ಅದು ಏನು ಸಾಧ್ಯ ಇಲ್ಲ. ಆ ಗುರುಗಳು ಹೇಗಿರಬೇಕು? ಅವರು ದೇವಸ್ವಭಾವದವರಾಗಿರ್ಬೇಕು. ಮುಕುಂದ ಭಕ್ತಿ ಗುರುಭಕ್ತಿ ಜಾಯೆ ಅಂತ ಹೇಳಿದ್ರೆ ಭಗವಂತನ ಅನುಗ್ರಹ ಆಗಬೇಕು ಅಂತ ಆದ್ರೆ ಗುರುಗಳ ಅನುಗ್ರಹ ಆಗಬೇಕು. ಗುರುಗಳ ಅನುಗ್ರಹ ಆಗದೇ ಇದ್ರೆ ಏನು ಮಾಡಕ್ಕಾಗೋದಿಲ್ಲ. ತಂದೆ ಏನಾದ್ರೂ ಕೋಪಿಸ್ಕೊಂಡ್ರೆ ತಾಯಿ ಅದನ್ನ ಸಮಾಧಾನ ಮಾಡಿ ಕೊಡ್ತಾಳೆ. ತಾಯಿಯೇ ಕೋಪಿಸ್ಕೊಂಡ್ಬಿಟ್ರೆ ಮನೇಲಿ ಯಾರು ಅದನ್ನ ನಿಭಾಯಿಸಕ್ ಆಗೋದಿಲ್ಲ. ಹಾಗೆ ಗುರುಗಳು ದೇವಸ್ವಭಾವರಾಗಿರ್ಬೇಕು, ದೇವದ್ರಮಯರಾಗಿರ್ಬೇಕು ಅಂತ ಅಪರ್ಣಾಚಾರ್ಯ ತಿಳಿಸ್ತಾ ಇದೆ. ಆ ತರ ವ್ಯಕ್ತಿತ್ವ ನಮ್ಮ ರಾಯರಲ್ಲಿದೆ. ಹಾಗಾಗಿ ನಾವೆಲ್ಲರೂ ಕೂಡ ರಾಯರನ್ನ ನಾವು ಆ ಅನುಕ್ಷಣವೂ ಕೂಡ ಬಿಡದೆ ನಾವು ಸ್ತೋತ್ರ ಮಾಡ್ಬೇಕು. ಮಧ್ಯದಲ್ಲಿ ಹಿಂಗೆಲ್ಲ ಇರುತ್ತೆ.
ಮತ್ತು ಜಗತ್ತಲ್ಲಿ ದೇಶ ವಿದೇಶಗಳಿಂದ ರಾಯರ ಸನ್ನಿಧಾನಕ್ಕೆ ಅನೇಕ ಮಂದಿ ಬರ್ತಾರೆ, ಜಾತ್ಯಾತೀತವಾಗಿ ಬರ್ತಾರೆ. ಇಂತಹ ರಾಯರು ಬ್ರಾಹ್ಮಣರಾಗಿದ್ದಾರೆ, ಬ್ರಾಹ್ಮಣರೇ ಬರಬೇಕು, ಬ್ರಾಹ್ಮಣರಿಗೆ ಅನುಗ್ರಹ ಮಾಡ್ತೇನೆ ಅಂತ ರಾಯರು ಆತರ ಅಪೇಕ್ಷೆ ಅವರಲ್ಲಿಲ್ಲ. ಇಂತಹ ವ್ಯಕ್ತಿಗಳು ಬಂದ್ರೆ ನಾನು ಮಾಡ್ತೇನೆ ಅಂತ ಜಾತಿಯನ್ನು ಜಾತಿ ಮೇಲೆ ರಾಯರು ನಿಂತಿಲ್ಲ, ಜಾತಿ ಮೀರಿ ನಿಂತಿದ್ದಾರೆ. ನಮ್ಮ ಪೇಜಾವರ ಶ್ರೀಗಳು, ನಮ್ಮ ಗುರುಗಳವರು, ಅವರು ಹೇಳ್ತಾ ಇದ್ರು ಏನು ಅಂದ್ರೆ ಅಸ್ಪೃಶ್ಯತೆ ಹೋಗಬೇಕು ಅಂತ. ಅಸ್ಪೃಶ್ಯತೆ ಹೋಗಬೇಕು ಅಂದ್ರೆ ನಾವೆಲ್ಲ ಮನುಷ್ಯರೆಲ್ಲ ಒಂದೇ ಅಂತ ತಿಳ್ಕೊಬೇಕು. ನಾವು ಎಲ್ಲರಲ್ಲೂ ಭಗವಂತನಿದ್ದಾನೆ ಅಂತ ತಿಳ್ಕೊಬೇಕಂತೆ. ಅವರವರ ಸಂಪ್ರದಾಯ, ಅವರವರ ಆಚರಣೆಗಳು ಅದು ಅವರವರ ಮನೇಲಿರುತ್ತೆ, ಅದೆಲ್ಲ ಇನ್ನೊಬ್ಬರ ಪ್ರಶ್ನೆ ಇರೋದಿಲ್ಲ. ಹಾಗೆ ರಾಯರು ಕೂಡ ಇವರ ಗುರುಗಳಾಗ್ಬೇಕು. ಹಾಗಾಗಿ ರಾಯರಲ್ಲಿ ಅಂತಹ ವೈಶಿಷ್ಟ್ಯ ಇತ್ತಂತೆ. ಇವತ್ತಿಗೂ ಕೂಡ ನೋಡ್ಬೇಕು ನಾವು, ಅನೇಕ ಜನ ಮುಸ್ಲಿಮರು ಬರ್ತಾರೆ, ಹೀಗೆ ಹೇಳ್ತಾರೆ, ಅನೇಕ ಜನ ಆಗ್ತಾರೆ, ಜಾತ್ಯಾತೀತ ಎಲ್ಲರೂ ಬರ್ತಾರೆ, ಅವರು ಏನು ಬೇಕು ಎಲ್ಲ ಕೊಡ್ತಾರೆ ಅವ್ರು, ಇಂಥದ್ದು ಇಲ್ಲ ಅಂತಿಲ್ಲ. ಹಾಗಾದ್ರೆ ರಾಯರು ವಿಧಿಗೆ ವಿರುದ್ಧವಾಗಿ ನಡ್ಕೊಂತಾ ಇದ್ದಾರಾ? ಪ್ರಾರಬ್ಧ ಕರ್ಮಕ್ಕೆ ಅನುಗುಣವಾಗಿ ನಡಿಬೇಕೆಲ್ಲ ವಿಚಾರಗಳು, ಹಾಗೆ ನಡೆಯೋದ್ ಬಿಟ್ಟು ವಿರುದ್ಧವಾಗಿದ್ದಾರಾ ಅಂತ ಕೇಳಿದ್ರೆ ಹಾಗಲ್ಲ. ಅದು ರಾಯರ ಮಹಾತ್ಮೆ, ಅದಕ್ಕೆ ಸ್ಪಷ್ಟ ಸರಿಯಾಗಿ ತಿಳ್ಕೋಬೇಕಾಗ್ತದೆ. ಯಾವುದನ್ನ ಯಾವ ಕಾಲಕ್ಕೆ ಇವರಿಗೆ ಆ ಫಲ ಸಿಗಬೇಕು ಅಂತ ಇರುತ್ತೆ, ಆ ಕಾಲಕ್ಕೆ ರಾಯರ ಹತ್ರ ಬಂದು ಪ್ರಾರ್ಥನೆ ಮಾಡ್ಕೊಂತಾರೆ. ರಾಯರು ಮಾಧ್ಯಮರಾಗ್ತಾರೆ. ಭಗವಂತ ಏನ್ ಇಚ್ಛೆ ಪಟ್ಟಿರ್ತಾನೆ ಅದು ಈಡೇರ್ಲಿಕ್ಕೆ ರಾಯರು ಮಾಧ್ಯಮರಾಗ್ತಾರೆ. ಹಾಗಾಗಿ ರಾಯರನ್ನು ನಾವು ದೇವರು ಅಂತ ನೋಡಬಾರದು, ರಾಯರಲ್ಲಿ ಸನ್ನಿಧಾನ, ಭಗವಂತ ವಿಶೇಷ ಸನ್ನಿಧಾನ ಅಂತ ತಿಳ್ಕೋಬೇಕಾಗ್ತದೆ. ಅದಕ್ಕೆ ಮತ್ತೊಂದು ದೋಷ ಹೇಳ್ತಾರೆ, ನಿರಸ್ತ ದೋಷೋ ನಿರವದ್ಯ ವೇಷಃ ಪ್ರತ್ಯರ್ಥ್ಯ ಮುಖತ್ವ ನಿಧಾನ ಭಾಷಃ ವಿದ್ವತ್ ಪರಿಜ್ಞೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷ ಅಂತ. ರಾಯರು ಅವ್ರು ಹೇಗಿದ್ರು, ಅವ್ರ ಮಾತುಗಳು ಹೇಗಿರ್ತಿತ್ತು ಅಂತ ಹೇಳುತ್ತಾರೆ. ಉದಾಹರಣೆಗೆ ಈಗ ಒಬ್ಬ ವ್ಯಕ್ತಿ ಮಾತಾಡ್ತಾನೆ ಅಂತ ಆದ್ರೆ ಅವನು ಯಾವ ರೀತಿ ಅಧ್ಯಯನ ಮಾಡಿದಾರೆ ಅಂತ ಗೊತ್ತಾಗತ್ತೆ. ನಾವು ಅಪಶಬ್ದಗಳನ್ನ ಬಳಸ್ತಾ ಇದ್ರೆ ಇವ್ರು ಇವರಿಗೆ ಯಾವ ಒಂದು ಶಿಕ್ಷಣದ ವ್ಯವಸ್ಥೆಯಲ್ಲಿ ಇಲ್ಲ ಅಂತ ಅರ್ಥ ಮಾಡ್ಕೊತಾರೆ. ಉದಾಹರಣೆಗೆ ಒಂದು ಒಂದನೇ ತರಗತಿಯಿಂದ ಹತ್ತನೇ ತರಗತಿಯೋ ಒಂದಿಷ್ಟು ತರಗತಿಯನ್ನು ಅಧ್ಯ ಅಭ್ಯಾಸ ಮಾಡ್ಬೇಕು. ಅವನಿಗೇನ್ ಗೊತ್ತಾಗತ್ತೆ, ಯಾರು ದೊಡ್ಡವರು ಯಾರು ಸಣ್ಣವರು, ಯಾವ ಶಬ್ದವನ್ನ ಯಾರಿಗೆ ಹೇಳಿದರೆ ಅದು ಉಚಿತ, ಯಾವ್ದು ತಪ್ಪಾಗುತ್ತೆ ಅನ್ನೋ ಜ್ಞಾನ ಇರುತ್ತೆ. ಯಾರು ಹುಟ್ಟಿದಾಗಿಂದ ಶಾಲೆಯನ್ನೇ ಓದಿಲ್ವೋ ಅವನಿಗೆ ಯಾವ್ದು ಕೆಟ್ಟ ಶಬ್ದ ಯಾವ್ದು ಒಳ್ಳೆ ಶಬ್ದ ಅಂತ ಗೊತ್ತಾಗೋದಿಲ್ಲ ಅಲ್ವಾ? ಹಾಗೆ ನಾವು ಕೂಡ ಯಾರನ್ನ ಬೈ ಯಾರನ್ನ ಮಾತಾಡ್ಸ್ಬೇಕಂತ ಆದಾಗ ಯಾವ ಶಬ್ದ ಹಾಕಿದ್ರೆ ಒಳ್ಳೇದಾಗತ್ತೆ ಅಂತ. ಉದಾಹರಣೆಗೆ ಆ ನಾವ್ ಹೇಳ್ದ ಅಪ್ಪ ಬಂದ ಅಂತ ಹೇಳ್ತೇವೆ, ಅಪ್ಪ ಅಂತೀವಿ, ಬಂದ ಅಂತ ಹೇಳ್ತೇವೆ. ನಮಗಿಂತ ದೊಡ್ಡವರು ಅವರು.
ಅಪ್ಪ ಬಂದರು ಅಂತ ಅನ್ಬೇಕು, ಆದ್ರೆ ಅಲ್ಲೂ ದೋಷ ಆಗತ್ತೆ. ಅಪ್ಪ ಒಬ್ರೆ, ಬಂದರು ಅಂದ್ರೆ ಬಹುವಚನ, ಅದು ಹೇಗೆ ಹಾಗಾದ್ರೆ? ಅದಕ್ಕೆ ರಾಯರಲ್ಲಿ ನಿರಸ್ತ ದೋಷ ನಿರವದ್ಯ ಅಂತ ಕೇಳ್ತಾರೆ. ನಿರಸ್ತ ದೋಷ ಅಂತಂದ್ರೆ ಈ ತರ ಯಾವುದೇ ಒಂದು ಆ ಸಂಶಯ ಬರುವಂತಹ ವಿಚಾರಗಳೇ ಅವ್ರ ಇದ್ದಿದ್ದಿಲ್ಲ. ನಮ್ಗೇನೋ ಇರುತ್ತೆ, ಯಾಕೆ ನಮ್ಗೆ ನಾವೆಲ್ಲ ಕಲಿಯ ವಿಷಯಗಳು. ರಾಯರಿಗೆ ಅವ್ರಿಗೂ ಕಲಿಯ ವಿಷಯ ವಾಯುದೇವರ ಅನುಗ್ರಹದಿಂದ ಇಲ್ಲ ಅಷ್ಟೆ. ಆದ್ರೆ ಏನ್ ಅರ್ಥ ಮಾಡ್ಬೇಕು ಇದಕ್ಕೆ ಅಂದ್ರೆ, ಅದಕ್ಕೆ ಸಂಸ್ಕಾರ ಬೇಕು, ವ್ಯಾಕರಣದ ಅಧ್ಯಯನ ಇರಬೇಕು. ಓ, ವ್ಯಾಕರಣ ಕಲ್ತ್ರೆ ಅಪ್ಪ ಬಂದರು ಅಂತಂದ್ರೆ ಅವ್ರಿಗೆ ಗೌರವ ಕೊಡುವ ಶಬ್ದ ಅದು. ಅಪ್ಪ ಬಂದ ಅಂತ ಬಳಸದೆ ಬಳಸ್ ಬಳಸ್ತಾ ಇದ್ದಾನೆ ಅಂತಾದ್ರೆ ಇದು ಸಲಿಗೆಯ ಶಬ್ದ ಅಂತ ನಮ್ಗೆ ಅರ್ಥ ಬರುತ್ತೆ. ಹೀಗೆ ರಾಯರಲ್ಲೂ ಕೂಡ ನಾನು ಸಾಮಾನ್ಯ ಉದಾಹರಣೆ ಕೊಟ್ಟಿದ್ದೆ ನಿಮಗೆ. ಯಾವುದೇ ವಿಧವಾದಂತಹ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಯಾವುದೇ ಒಂದು ಸಂಶಯ ಇದ್ದಿಲ್ಲ ಅವ್ರಿಗೆ. ದೋಷ ಅಂದ್ರೆ ಸಂಶಯ, ದೋಷ ಅಂದ್ರೆ ಅಜ್ಞಾನ ಅಂತ ಅರ್ಥ. ಇದ್ಯಾವುದು ರಾಯರಲ್ಲಿ ಇರ್ಲಿಲ್ಲ. ಹಾಗಾಗಿ ನಾವು ರಾಯರ ಹತ್ರ ಹೋದಾಗ ನಾವು ಕೇಳಿದ್ರೆ, ಸ್ವಾಮಿ ನನ್ನ ಪರೀಕ್ಷೆ ಪಾಸ್ ಮಾಡಿ ಅಂತಂದ್ರೆ ಅವರು ತಥಾಸ್ತು ಅಂತಾರೆ. ಯಾಕೆಂದ್ರೆ ಅವ್ರಿಗೆ ಸರಿಯಾದ ಜ್ಞಾನ ಇದೆ, ನಿನಗೆ ಏನ್ ಕೊಡ್ಬೇಕು ಜ್ಞಾನ ಇದೆ. ಹಾಗಾಗಿ ರಾಯರು ನಮಗೆ ಅನುಗ್ರಹ ಮಾಡ್ತಾರೆ. ಯಾರಿಗಾರು ಮಾತು ಬರ್ತಾ ಇಲ್ವಾ, ಯಾರಿಗೂ ಮಾತು ಬರ ಸ್ವಾಮಿ ನನಗೆ ಮಾತು ಬರ್ಸಿ ಅಂತಾರೆ. ಅನೇಕರು ಹೇಳುತ್ತಾರೆ, ಹುಟ್ಟುತ್ತಾ ಮಾತೇ ಬಂದಿಲ್ಲ, ಮತ್ತೆ ಹೇಗ್ ಮಾತಾಡಕ್ ಸಾಧ್ಯ ಅಂತ. ಆಗದೇ ಇರುವುದು ಅಸಾಧ್ಯ ನಮ್ಮಲ್ಲಾಗತ್ತೆ, ನಮ್ಮಲ್ಲಿ ಇಲ್ಲ. ಆದ್ರಿಂದ ನಮ್ಗೆ ನೀವು ನನ್ನ ಹತ್ರ ಬಂದು ನನಗೆ ಮಾತಾಡೋಕ್ ಮಾಡಿ ಅಂತಂದ್ರೆ ನನಗೆ ಮಾತಾಡಕ್ ಬರೋದಿಲ್ಲ ಸರಿಯಾಗಿ, ನಾನೇನ್ ಮಾಡ್ತೇನೆ? ಆದ್ರೆ ರಾಯರು ಹಾಗಲ್ಲ. ನೀವು ಯಾವ ಯಾವ ವಿಧವಾದ ಭಾಷೆಗಳಿದೆಯೋ, ಯಾವ ಯಾವ ಲೌಕಿಕ ವೈದಿಕ ಭಾಷೆ ಎಲ್ಲವೂ ಗೊತ್ತು ಅವರಿಗೆ. ಲೌಕಿಕ ವೇದ ಭಿನ್ನ ವರ್ಣಾತ್ಮಕ ಧನ್ಯಾತ್ಮಕ ಅಂತೆಲ್ಲ ಭಗವಂತನ ಸ್ತೋತ್ರ ಮಾಡಿದವರು ರಾಯರು. ಹಾಗಾಗಿ ಮೂಕನಾದರೂ ಕೂಡ ಅವನಿಗೆ ಮಾತು ಬರುವಾಗ ಮಾಡ್ತಾರೆ. ಅವನ ಕಾಲು ಬಂದಿಲ್ಲ ಅಂದ್ರೂ ಕೂಡ ಅವನ ಕಾಲು ಬರುವಾಗ ಮಾಡ್ತಾರೆ. ನಾನು ಒಂದು ಸಣ್ಣ ಉದಾಹರಣೆ ಹೇಳುವಂತಾದ್ರೆ, ನವಲಿ ಭೋಗಾಪುರೇಶ ಅಂತ ನಮ್ಮ ಗಂಗಾವತಿ ಹತ್ರ ಕಾರಟಗಿ ಹತ್ರ ಬರುತ್ತೆ. ನಾನು ಒಮ್ಮೆ ಅಲ್ಲಿಗೆ ಆ ದರ್ಶನಾರ್ಥಿ ಹೋದಾಗ ಒಬ್ಬ ವ್ಯಕ್ತಿ ಅಲ್ಲಿದ್ದ. ಮಾತಾಡಿಸ್ತಾ ಇರ್ಬೇಕಾದ್ರೆ ನಾನು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀನಿ ಅಂತ ಹೇಳ್ದ. ಹೌದಾ, ಏನು ಕಾದು ಕಾಡು ಪ್ರದೇಶ, ಇವತ್ತಿಗೂ ನೋಡಬಹುದಲ್ಲಿ. ಅಲ್ಲಿ ಯಾಕೆ ಇಪ್ಪತ್ತು ವರ್ಷದ ಇದೆಯಾ ಅಂತ ಕೇಳಿದ್ರೆ, ಸ್ವಾಮಿ ನಾನು ಇಪ್ಪತ್ತು ವರ್ಷದಿಂದ ನನಗೆ ಎರಡೂ ಕಾಲು ಹೊಟ್ಟೋಗಿತ್ತು, ನಡಿಲಿಕ್ಕೆ ಆಗ್ತಾ ಇದ್ದಿಲ್ಲ, ಆಪರೇಷನ್ ಏನು ಮಾಡೋದು ಆಗೋದಿಲ್ಲ ಅಂತ ಹೇಳಿದ್ರು. ಸರಿ, ನನಗೆ ಇನ್ನೇನು ಮಾಡೋದು ಅಂತ ಹೇಳಿ ನಂಗೆ ಪ್ರಾಣದೇವರ ಮೇಲೆ ಬಹಳ ಭಕ್ತಿ. ನಮ್ಮ ಮಕ್ಕಳಿಗೆ ಹೇಳಿದೆ, ನಾನು ಇಲ್ಲಿ ಬಿಟ್ಬಿಡಿ, ನಾನು ಸೇವೆ ಮಾಡ್ಕೊಂಡಿರ್ತೇನೆ ಅಂತ. ಅವ್ರ ಮಕ್ಕಳೆಲ್ಲ ಒಳ್ಳೆ ಶ್ರೀಮಂತರಿದ್ದಾರೆ, ತುಂಬಾ ಹಠ ಮಾಡಿ ಅವ್ರು ಬಂದು ಅಲ್ಲಿದ್ದರಂತೆ. ಅವರು ಪ್ರಾಣದೇವರ ಸೇವೆ ಮಾಡಿ ಬರೇ ಒಂದ್ ನಲವತ್ತೆಂಟು ದಿನ ಆಗಿದೆ ಅಂತೆ, ಅವರಿಗೆ ನಾರ್ಮಲ್ ಆಗಿ ನಡೀತಾ ಇದ್ದಾರೆ.
ಪ್ರಾಣದೇವರ ಅನುಗ್ರಹದಿಂದ ನಾನು ಕಾಲು ಬಂತು ಅನ್ಕೊಂಡು ಇಪ್ಪತ್ತು ವರ್ಷವೂ ಕೂಡ ತನ್ನ ತಮ್ಮ ಜೀವಿತ ಕೊನೆಯ ತನಕ ಅಲ್ಲೇ ಇರ್ತೇನೆ ಅಂತ ಹೇಳಿ ಅವ್ರು ಅಲ್ಲೇ ಇದ್ರು. ಇದು ಪವಾಡವು, ಪೂರ್ವಾರ್ಜಿತ ಕರ್ಮಕ್ಕೆ ಅನುಗುಣವು. ವಾಯುದೇವರ ವಿಶೇಷವಾದ ಅನುಗ್ರಹ. ಇಂತಹ ವಾಯುದೇವರ ವಿಶೇಷ ಪ್ರಾಣದೇವರು ಇರೋದ್ರಿಂದಾಗಿ ರಾಯರ ಹತ್ರ ಬಂದವರಿಗೆ ಯಾರು ಬಾಯಿಲ್ವೋ ಅವನು ಬಾಯಿ ಬರೋಗ್ ಮಾಡ್ತಾರೆ, ಯಾರು ಕಾಲಿಲ್ವೋ ಅವನು ಕಾಲು ಬರುವಾಗ ಮಾಡ್ತಾರೆ. ಇದು ವಿಶೇಷವಾದದ್ದು. ನಮ್ಮ ಜಗತ್ತಲ್ಲಿ ಇನ್ನೊಂದು ವಿಶೇಷ ಇದೆ. ಏನು ಅಂದ್ರೆ, ಈಗ ಪ್ರಸಕ್ತಲ್ಲಿಂದ ಅನೇಕರಿಗೆ ಸಂತಾನ ಇರುವುದಿಲ್ಲ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವಾಸನೋ ಶ್ರೀ ಗುರು ರಾಘವೇಂದ್ರ. ರಾಯರನ್ನ ನಾವು ಸುಮ್ನೆ ಹತ್ರ ಹೋಗಿ ನಮಸ್ಕಾರ ಪ್ರದಕ್ಷಿಣೆ ಮಾಡಿದ್ರೂ ಇವೆಲ್ಲ ಕೊಡ್ತಾರೆ, ಇಲ್ಲ ಪ್ರತ್ಯೇಕವಾಗಿ ಕೇಳ್ತೀನಂದ್ರೂ ಕೊಡ್ತಾರೆ ರಾಯರು ಅಂತ. ಸಂತಾನ ಸಂಪತ್ತು ಅಂತ ಕೇಳ್ಬೇಕು. ಯಾವ ಸಂತಾನ? ಸತ್ಸಂತಾನ. ಸತ್ಸಂತಾನ ಅಂದ್ರೆ ಭಗವಂತನನ್ನ ತಿಳಿಯುವಂತಹ ಮಗ ನಮಗ್ ಬೇಕು. ಮಗನೋ ಮಗಳು ನಮಗೆ ಸತ್ಸಂತಾನ ಆಗ್ಬೇಕು, ಅಥವಾ ಸಾತ್ವಿಕತೆಯಿಂದ ಬದುಕ್ತಾ ಇರ್ಬೇಕು. ನಮ್ಮನ್ನ ವೃದ್ಧಾಶ್ರಮಕ್ಕೆ ಕಳಿಸುವಂತಹ ಮಕ್ಕಳಾಗಬಾರದು. ಆರಂಭದಲ್ಲಿ ನಾವೆಲ್ಲ ಕಷ್ಟಪಟ್ಟು ತಂದೆ ತಾಯಿಗಳು ನಮ್ಮನ್ನ ರಕ್ಷಣೆ ಮಾಡಿರ್ತಾರೆ. ನಮಗೆ ಹೆಂಡತಿ ಮಕ್ಕಳು ಬಂದ ತಕ್ಷಣ ಅಪ್ಪ ಅಮ್ಮ ಭಾರ ಆಗ್ಬಿಡ್ತಾರೆ. ಅಥವಾ ಚೆನ್ನಾಗಿ ಓದಿಸೋ ತನಕ ನಮ್ ಜೊತೆ ಇರ್ತಾರೆ, ವಿದೇಶಕ್ಕೆ ಹೋದ ತಕ್ಷಣ ನಮ್ಮನ್ನು ಯಾರು ಅಂತ ಕೇಳೋದಿಲ್ಲ. ಇವರೆಲ್ಲ ಸಂತಾನಗಳಲ್ಲ, ಇವರೆಲ್ಲ ದುಷ್ಟ ಸಂತಾನಗಳು ಇವೆಲ್ಲ. ಈ ತರ ಮಕ್ಕಳಿದೇನ್ ಪ್ರಯೋಜನ? ಹಾಗಾಗಿ ಸತ್ಸಂತಾನ ಆಗ್ಬೇಕು. ಆ ರಾಯರ ಹತ್ರ ಪ್ರಾರ್ಥನೆ ಮಾಡಿದ್ರೆ ಅದು ಕೊಡ್ತಾರೆ. ಸಂತಾನ ಸಂಪತ್ತು, ಸಂತಾನ ಕೊಡ್ತಾರೆ. ಸಂಪತ್ ನಮಗೆ ಬರೇ ಮಕ್ಕಳದ ಪ್ರಯೋಜನ ಇಲ್ಲ, ನಮಗೆ ಅದು ಸಾಕಬೇಕು. ಅದಕ್ಕೆ ವಿಧವಾದಂತಹ ಕೆಲಸವನ್ನು, ಆ ಸಂಪ ದುಡ್ಡನ್ನು ಅಥವಾ ಬುದ್ಧಿಯನ್ನು. ಸಂಪತ್ತಂದ್ರೆ ಬರೀ ದುಡ್ಡೇ ಅಷ್ಟೇ ಅಲ್ಲ, ಸಂತಾನ ಸಂಪತ್, ಸಂತಾನ ಎಂಬ ಸಂಪತ್ತನ್ನು ಕೊಡ್ತಾರೆ ಅಂತ ಅರ್ಥ ಮಾಡ್ಬೋದು, ಅಥವಾ ಸಂತಾನ ಕೊಡ್ತಾರೆ ಸಂಪತ್ತನ್ನು ಕೊಡ್ತಾರೆ ಅಂತ ಅರ್ಥ ಮಾಡ್ಕೋಬಹುದು. ಪರಿಶುದ್ಧ ಭಕ್ತಿ, ಸಂತಾನ ಆಯ್ತು, ಸಂಪತ್ತು ಆಯ್ತು, ಸಂತಾನ ಸಂಪತ್ತು ಆಯ್ತು, ಇದೆಲ್ಲ ಕೊಟ್ಟಂತಹ ಭಗವಂತನಲ್ಲಿ ಭಕ್ತಿ ಬರಬೇಕು. ಇವನ್ನೆಲ್ಲ ಸುಮ್ಮನೆ ನಾವೇನೋ ಅದು ವ್ಯರ್ಥವಾಗಿ ಜೀವನ ಕಳಿಬಾರ್ದು. ಮಗ ಇದ್ದಾನೆ, ಮಗನ ಅಭಿಮಾನ, ಮಕ್ಕಳಿದ್ದಾರೆ ಅಭಿಮಾನ ಅಂತ ಕಳಿಬಾರ್ದು. ಇಂತಹ ಮಕ್ಕಳನ್ನು ಕೊಟ್ಟಿದ್ಯಾ ಅಂತೇಳಿ ಅನುಕ್ಷಣಕ್ಕೂ ಕೂಡ ಭಗವಂತನ ಸ್ಮರಣೆ ಮಾಡ್ಬೇಕು. ಅಲ್ಲಿ ಭಕ್ತಿ ಬರಬೇಕು. ಸಂತಾನ ಸಂಪತ್ ಜೊತೆಗೆ ಭಕ್ತಿ, ಪರಿಶುದ್ಧವಾದ ಭಕ್ತಿ ಇರ್ಬೇಕು. ಭಕ್ತಿ ಅಂದ್ರೆ ಏನು? ನಾವು ಭಕ್ತಿ ಮಾಡಿ ಭಕ್ತಿ ಮಾಡಿ ಅಂತ ಹೇಳುತ್ತೇವೆ. ಸ್ನೇಹೋ ಭಕ್ತಿ ರೀತಿ ಪ್ರೋಕ್ತಃ ಅಂತ ಹೇಳುತ್ತೆ ವಾಕ್ಯ. ಭಗವಂತನಲ್ಲಿ ಅತ್ಯಂತ ಸ್ನೇಹ ಇರಬೇಕು. ಹೇಗೆ ಹಿಟ್ಟಿಗೂ ನೀರಿಗೂ ಒಂದು ಮಾಧ್ಯಮ ಇದೆ, ಸ್ನೇಹ ಅಂತ, ಅಂಟುವಿಕೆ. ಭಗವಂತ ಸದಾ ಮನಸ್ಸಿರಬೇಕು ಅಂತ, ಅದನ್ನ ಸ್ನೇಹ ಅಂತಾರೆ. ಯಾವಾಗ್ಲೂ ಮಾಡಬೇಕು. ಹೇಗೆ ಒಂದು ದಾರ, ಎಣ್ಣೆಯ ಧಾರೆ ಮೇಲಿಂದ ಕೆಳ ಬೀಳ್ತಿದೆ, ಅವಿಚ್ಛಿನ್ನವಾಗಿ ಬೀಳುತ್ತೋ ಹಾಗೆ ತೈಲ ಧಾರೆಯಂತೆ ಮನಸ್ಸು ಮನಸ್ಸು ಕೊಡುವಂತ ಹೃದಯವರನ್ನು ಕೇಳುತ್ತಾರಲ್ಲ, ಹಾಗೆ ನಮಗೆ ಪರಿಶುದ್ಧವಾದ ಭಕ್ತಿ ಭಗವಂತನಲ್ಲಿ ಬರಬೇಕು. ಮಹಾತ್ಮ ಜ್ಞಾನ ಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹೋ ಭಕ್ತಿರಿತಿ ಪ್ರೋಕ್ತಃ ತಯಾ ಮುಕ್ತಿರ್ನ ಚಾನ್ಯತಾ ಅಂತ ಪುರಾಣ ಹೇಳುತ್ತೆ. ಆಚಾರ್ಯ ಶ್ರೀಮದಾಚಾರ್ಯ ಹೇಳಿದಂತಹ ವಾಕ್ಯ ಇದು. ಹಾಗಾಗಿ ಭಗವಂತನಲ್ಲಿ ನಾವು ಅವಿಚ್ಛಿನ್ನವಾದ ಭಕ್ತಿ ಮಾಡಬೇಕು. ನಾವು ಸಂಧ್ಯಾವಂದನ ಮಾಡುವಾಗ ಗಾಯತ್ರಿ ಮಂತ್ರ ಹೇಳ್ಬೇಕಾದ್ರೆ ಧ್ಯೇಯಸ್ಸದಾ ಸವಿತುಮಂಡಲ ಮಧ್ಯವರ್ತಿ ನಾರಾಯಣ ಸರಿಜಾತ ಸನ್ನಿವಿಷ್ಟ ಕೇಯೂರವಾನ್ ಮಕರ ಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಯ ವಪುಃ ಧೃತಶಂಖ ಚಕ್ರ ಅಂತ ಹೇಳ್ಬಿಡ್ತೇವೆ. ಆದ್ರೆ ಗಾಯತ್ರಿ ಜಪ ಮಾಡಕ್ಕೆ ಧ್ಯಾನವನ್ನ ಮಾಡಬೇಕಾದ್ರೆ ಇದ್ಯಾವುದು ತಲೆಯಲ್ಲಿ ಬರ್ಲಕ್ಕಿಲ್ಲ ಅವ್ರಿಗೆ. ಅದನ್ನ ಧ್ಯಾನಕ್ಕೆ ಬಂದ್ರೆ ನಮಗೆ ಓ ಇದು ನಮಗೆ ಭಕ್ತಿ, ಅಂದ್ರೆ ಸ್ನೇಹ ಭಕ್ತಿ ಏನ್ ಹೇಳ್ತೇವೆಲ್ಲ ಎಲ್ಲವೂ ಕೂಡ ಅಲ್ಲಿ ಕೂಡಿದೆ ಅಂತ ಅರ್ಥ. ಅದನ್ನ ಬೇಕು ಅಂತಾದ್ರೆ ನಮಗೆ ರಾಯರು ಬೇಕು. ರಾಯರು ಪರಿಶುದ್ಧವಾದ ಭಕ್ತಿ ಕೊಟ್ಟಿದ್ದೆ ಆದ್ರೆ ಧ್ಯಾನ ಕೂತಾಗ ಮಾಡುವುದ ಜಪತಪಾದಿಗಳಲ್ಲೂ ಸಿದ್ಧಿ ಆಗತ್ತೆ. ಒಂದಕ್ಕೊಂದು ಒಂದು ಲಿಂಕ್ ಇದೆ. ವಿಜ್ಞಾನ ವಾಗ್ದೇಹ ಸುಪಾಠವಾದಿ. ವಿಜ್ಞಾನ ಅಂದ್ರೆ ಏನು? ವಿಶೇಷವಾದ ಜ್ಞಾನ. ನಾವು ಸೈನ್ಸ್ ಅಂತೀವಲ್ಲ ಅದಲ್ಲ, ಅಥವಾ ವಿಜ್ಞಾನಿಗಳು ಅಂತೀವಿ, ಅವರೆಲ್ಲ ಬರೀ ವಿಜ್ಞಾನಿಗಳು. ನಮ್ಮ ಋಷಿಮುನಿಗಳೆಲ್ಲ ಜ್ಞಾನಿಗಳು. ಅವರು ವಿಜ್ಞಾನಿ ಯಾಕಂದ್ರೆ ಒಂದು ವಿಚಾರವನ್ನು ಇಟ್ಕೊಂಡು ಅನೇಕ ಬಾರಿ ಅದ್ರ ಮೇಲೆ ಪ್ರಯೋಗ ಮಾಡ್ತಾ ಇರ್ತಾರೆ. ಹಾಗಾದ್ರೆ ವಿಜ್ಞಾನಿಗಳು, ವಿಶೇಷವಾದ ಜ್ಞಾನಿಗಳು. ಋಷಿಮುನಿಗಳು ಜ್ಞಾನಿಗಳು. ಹಾಗಾಗ ನಮಗೆ ಒಂದು ವಸ್ತುವಿನಲ್ಲಿ ಯಾವ್ದಾದ್ರೂ ಅಹ್ ಸ ವಿಷಯದಲ್ಲಿ ಆ ಒಂದು ಗ್ರಂಥವನ್ನ ಅಧ್ಯಯನ ಮಾಡ್ತಾ ಇದ್ದೇವೆ, ಆಮೂಲಾಗ್ರವಾಗಿ ನಮ್ಗೆ ಅರ್ಥ ಆಗ್ಬೇಕಾ? ಮಹಾಭಾರತ ಭಾಗವತ ಎಲ್ಲವನ್ನ ಅಧ್ಯಯನ ಮಾಡ್ಬೇಕಾ, ಆಮೂಲಾಗ್ರ ಅರ್ಥ ಆಗ್ಬೇಕಾದ್ರೆ ರಾಯರನ್ನ ಕೇಳಬೇಕು, ಸ್ವಾಮಿ ನಮಗೆ ವಿಜ್ಞಾನವನ್ನು ಕೊಡು, ವಿಶೇಷವಾದ ಜ್ಞಾನವನ್ನು ಕೊಡು ಅಂತ ಕೇಳಬೇಕು. ಆವಾಗ ರಾಯರು ಅನುಗ್ರಹ ಮಾಡ್ತಾರೆ. ಅಲ್ಲ, ನಮಗೆ ವಿಶೇಷವಾದ ಜ್ಞಾನ ಇದೆ, ಏನು ಪ್ರಯೋಜನ? ಇನ್ನೊಬ್ಬರಿಗೆ ಹೇಳಕ್ಕಾಗಲ್ಲ, ಅಥವಾ ಭಗವಂತನ ಮುಂದೆ ಹೋಗಿ ಅನುವಾದ ಮಾಡ್ಬೇಕು, ಅದನ್ನೂ ಆಗೋದಿಲ್ಲ ಅಂತ ಆದ್ರೆ ಏನ್ ಒಂದು ಪ್ರಯೋಜನ? ಜೊತೆ ಜೊತೆಗೆ ನಾವು ಅದನ್ನು ಕೇಳಬೇಕು. ವಿಷಯ ವಿಜ್ಞಾನವನ್ನು ಕೊಡು, ಸುಪಾಠವ ಕೊಡು, ಒಳ್ಳೆಯ ಉಚ್ಚಾರಣೆ ಕೊಡು, ಹೇಳುವ ವಿಚಾರವನ್ನು ಸ್ಪಷ್ಟವಾಗಿ ಹೇಳುವಾಗೆ ಮಾಡು ಅಂತ ಮಾಡ್ರಿ ರಾಯರೇ ಅಂತ ಪ್ರಾರ್ಥನೆ ಮಾಡ್ಬೇಕು. ನಮಗೆ ಮಾತಾಡಕ್ ಬರುತ್ತೆ, ರಂಗರಂಗಾಗಿ ಮಾತಾಡ್ತೀವಿ, ಹಾಸ್ಯ ಭರಿತವಾಗಿ ಮಾತಾಡ್ತೀವಿ,
ಏನು ಪ್ರಯೋಜನ ಇಲ್ಲ. ದಾಸರು ಅನೇಕ ಕಡೆ ಹೇಳ್ತಾರೆ, ಮಾತು ಯಾರಿಗಿದೆ, ಯಾರ ಮಾತು ಭಗವಂತನನ್ನ ಸ್ತೋತ್ರ ಮಾಡುವುದಿಲ್ಲವೋ ಅದು ವ್ಯರ್ಥ. ಭಾಗವತ ಪ್ರಥ ಪ್ರಥಮ ಸ್ಕಂದಲ್ಲೂ ಇದು ವಿಚಾರ ಬರುತ್ತೆ. ಭಗವಂತನ ಕಥಾಶ್ರವಣ ಯಾವ ಕಿವಿ ಮಾಡೋದಿಲ್ವೋ ಅದು ಕಿವಿನೇ ಅಲ್ಲ ಅಂತಂದ್ಮೇಲೆ ನಾವು ವಿಶೇಷವಾದ ಜ್ಞಾನವನ್ನು ರಾಯರದ ಕೇಳಿದ್ಮೇಲೆ ಸುಪಾಠವ ಕೇಳದೆ ಇರ್ಬೇಕಾ? ಇರದೇ ಇರ್ತೀವ? ಇದು ಕೇಳಬೇಕು. ರಾಯರನ್ನ ಈ ತರ ಕೇಳಿದಾಗ ನಮಗೆ ಎಲ್ಲವನ್ನೂ ಕೊಡ್ತಾರೆ. ದತ್ವಾ ಅಂತ ಅಪ್ಪಣ್ಣಾಚಾರ್ಯ ಹೇಳ್ತಾರೆ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಅಂತ ಹೇಳ್ತಾರೆ. ಅಲ್ಲ ಆಚಾರ್ಯ, ಎಲ್ಲ ಕೊಡ್ತಾರೆ ರಾಯರು ಅಂತಂದ್ಮೇಲೆ ನಮ್ಮ ಪ್ರಾರಬ್ಧ ಕರ್ಮ ಕೆಲವೊಂದು ಇರುತ್ತಲ್ವಾ ಅಂತಂದ್ರೆ, ಶರೀರೋತ್ತ ಸಮಸ್ತ ದೋಷಾನ್ ಹತ್ವಾ ಅಂತನೂ ಹೇಳ್ತಾ ಇದ್ದಾರೆ ಅಪ್ಪಣ್ಣಾಚಾರ್ಯರು. ರಾಯರು ಸುಮ್ನೆ ಬರೇ ಒಳ್ಳೇದೊಂದೇ ಕೊಡಲ್ಲ ಅವರು.
ರಾಯರು ನಮ್ಮಲ್ಲಿ ಇರುವಂತಹ ಕಲ್ಮಶ, ದೋಷ, ಕೆಲವೊಂದು ಪಾಪಗಳನ್ನೆಲ್ಲವನ್ನು ನಾಶ ಮಾಡ್ತಾರಂತೆ. ಆ ಸಾಮರ್ಥ್ಯ ರಾಯರಲ್ಲಿದೆ, ಅನೇಕರು ಅನುಭವಿಸಿದ್ದಾರೆ ಅದನ್ನೆಲ್ಲ. ಅಂತಹ ವಿಶಿಷ್ಟವಾದಂತಹ ವ್ಯಕ್ತಿತ್ವ ನಮ್ಮ ರಾಯರದು. ಹಾಗಾಗಿ ಜಗತ್ತಿನಲ್ಲಿ ಎಲ್ಲ ಮೂಲೆ ಮೂಲೆಯಿಂದ ರಾಯರ ದರ್ಶನಕ್ಕೆ ಬರ್ತಾರೆ, ರಾಯರ ಹತ್ರ ಪ್ರಾರ್ಥನೆ ಮಾಡ್ತಾರೆ, ರಾಯರ ಹತ್ರ ಪ್ರಾರ್ಥನೆ ಮಾಡಿದ ಅನುಭವಿಸಿಕೊಂಡಿದ್ದಾರೆ. ಅನೇಕ ಚಲನಚಿತ್ರ ನಟರು ಇದ್ದಾರೆ, ಅನೇಕ ಶ್ರೀಮಂತರಿದ್ದಾರೆ, ಅನೇಕ ಬಡವರಿದ್ದಾರೆ, ದೀನ ದಲಿತರಿದ್ದಾರೆ, ಅನೇಕ ಮಹನೀಯರೆಲ್ಲರೂ ಕೂಡ ರಾಯರನ್ನು ಯಾಕೆ ರಾಯರು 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 ಅಂತ ಬೀಳ್ತಾರೆ ಅಂದ್ರೆ ಕೇಳಿದೆಲ್ಲವನ್ನೂ ಕೊಟ್ಟಿದ್ದಾರೆ. ತನ್ನ ಮೂಲಕ ಭಗವಂತನ ಅಸ್ತಿತ್ವವನ್ನ ಪ್ರತಿಪಾದನೆ ಮಾಡ್ತಾರೆ. ರಾಯರಿಗೆ ತಮ್ಮ ಪವಾಡ ಮಾಡುವ ಉದ್ದೇಶ ಇಲ್ಲ. ತಾವು ನಾನು ಕೊಡ್ತಾ ಇದ್ದೇನೆ ಅಂತ ಅಂದ್ರೆ ಅದು ವಾಯುದೇವರ ಅನುಗ್ರಹ, ಭಗವಂತನ ಅನುಗ್ರಹ ಅಂತ ತಿಳಿಲಿ ಜಗತ್ತಿನಲ್ಲಿ. ಭಗವಂತನೇ ಸರ್ವೋತ್ತಮ, ಹರಿಯೇ ಜೀವೋತ್ತಮ ಅಂತ ಸಾರಬೇಕಾಗಿದೆ. ಹಾಗಾಗಿ ರಾಯರಲ್ಲಿ ಇಂಥ ಅನೇಕ ಪವಾಡಗಳು ನಡೆದಿದೆ ಅಂತ ನಮ್ಮ ಅಪ್ಪಣ್ಣಾಚಾರ್ಯರು ಸ್ತೋತ್ರ ಮಾಡ್ತಾ ಇದ್ದಾರೆ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.